ಸಿಎಂ ಮಗ ಈಗಿನ BDA ನಿವೇಶನ ಹಂಚಿಕೆಯಲ್ಲಿ ಫೋರ್ಜರಿ ಸಹಿ ಹಾಕಲಾಯಿತು. ಈಗ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂತೆ ಮಾತನಾಡುವ ವಿಪಕ್ಷದವರು ಈ ಬಗ್ಗೆ ಯಾಕೆ ಮಾತನಾಡೋದಿಲ್ಲವೆಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಪ್ರಶ್ನೆ ಮಾಡಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹಿರಿಯ ರಾಜಕಾರಣಿಗಳ ವಿರುದ್ಧ ಪೋಕ್ಸೋ ಪ್ರಕರಣ ಬಂದಾಗ ಮೌನವೇಕೆ? ಜನರ ಗಮನವನ್ನ ಬೇರೆಡೆ ಸೆಳೆಯಲು ಬಿಬಿಎಂಪಿ ಸೈಟ್ನಲ್ಲಿ ಸಿಎಂ ಪತ್ನಿ ಹೆಸರು ತರಲಾಯಿತು. ದಮ್ಮಿದ್ರೆ ಸಿದ್ದರಾಮಯ್ಯ ವಿಧಾನಸಭೆ ವಿಸರ್ಜಿಸಲಿ, ಬಿಜೆಪಿ ನೂರೈವತ್ತು ಸ್ಥಾನ ಗೆದ್ದು ಬರಲಿದೆ ಅಂತ ಬಿಎಸ್ವೈ ಸವಾಲ್ ಹಾಕಿದ್ದಾರೆ. ಯಾವ ಕಾರಣಕ್ಕೆ ಸರ್ಕಾರ ವಿಸರ್ಜಿಸಬೇಕು ಅಂತ ಆಯನೂರ್ ಪ್ರಶ್ನೆ ಹಾಕಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಬಹಳ ಹೋರಾಟಗಳ ಮತ್ತು ಹಾರಾಟಗಳ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದೆ. ಭ್ರಷ್ಟಾಚಾರದ ಕಾರಣಕ್ಕೋಸ್ಕರನೇ ಅಧಿಕಾರವನ್ನು ಕಳೆದುಕೊಂಡಂಥವ್ರು, ನಲವತ್ತು ಪರ್ಸೆಂಟಿನ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದಂಥವ್ರು. ಅದರ ಆಧಾರದ ಮೇಲೆ ವಿಧಾನಸಭಾ ಚುನಾವಣೆಯಲ್ಲಿ ಜನ ಅವರಿಗೆ ತಕ್ಕ ಪಾಠವನ್ನು ಕಲಿಸಿ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ. ಈಗ ಅವರು ಬಹಳ ಪ್ರಾಮಾಣಿಕರ ಥರ ಭ್ರಷ್ಟಾಚಾರದ ಆರೋಪ ಮೇಲೆ ಅಧಿಕಾರವನ್ನು ಕಳೆದುಕೊಂಡಂಥವ್ರು ಬಹಳ ಸಜ್ಜನರ ಥರ ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯೋಕ್ಕೋಸ್ಕರ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಬಹಳ ಹಾಸ್ಯಾಸ್ಪದ ಸಂಗತಿ ಅಂದರೆ, ಅವರ ಆಡಳಿತ ವ್ಯವಸ್ಥೆಯಲ್ಲಿ ಮಾಡಿದ ಲೋಪದೋಷಗಳ ವಿರುದ್ಧ ಅವರೇ ಹೋರಾಟವನ್ನು ಪ್ರಾರಂಭ ಮಾಡಿರೋದು. ಉದಾಹರಣೆಗೆ, ಇತ್ತೀಚೆಗೆ ಬಹಳ ಸುದ್ದಿ ಮಾಡ್ತಿರ್ತಕ್ಕಂಥ ಮೂಡ ಹಗರಣ, ಅದನ್ನು ಮಾಡಿದವರೇ ಬಿ ಜೆ ಪಿಯವರು. ಎಲ್ಲ ಮಂಜೂರಾತಿಗಳನ್ನ ಕೊಟ್ಟದ್ದು ಅವ್ರ ಕಾಲದಲ್ಲಿ. ಅವರೇ ತಪ್ಪು ಮಾಡಿ ಅವ್ರು ಹೇಳೋ ಪ್ರಕಾರ ಅದು ತಪ್ಪು ಅಂತಾದರೆ ಅದರ ವಿರುದ್ಧ ಅವರೇ ಹೋರಾಟವನ್ನು ಮಾಡ್ತಿದ್ದಾರೆ. ಬರೀ ಮೂಡ ಒಂದರಲ್ಲೇನ ಇವರ ಹಗರಣ ಅಂತ ಕೇಳಿದರೆ, ರಾಜ್ಯದಲ್ಲಿ ಎಲ್ಲೆಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರಗಳಿದ್ದಾವೋ, ಅದು ಮೈಸೂರು ಇರಲಿ, ಬಿ ಡಿ ಎ ಇರಲಿ, ಅಥವಾ shivamogga ದ ಸೂಡ ಇರಲಿ, ಮಂಗಳೂರದ ಮೂಡ ಇರಲಿ, ಎಲ್ಲ ಕಡೆಗೆ ಬಹಳ ದೊಡ್ಡ ಅವ್ಯವಹಾರವನ್ನು, ಭ್ರಷ್ಟಾಚಾರವನ್ನು ಮಾಡೋದರಲ್ಲಿ ದಾಖಲೆ ಮಾಡಿದಂಥ ಬಿ ಜೆ ಪಿಯ ನಾಯಕರುಗಳು.
shivamogga ದಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮಾಜಿ ಮುಖ್ಯಮಂತ್ರಿಗಳ ಜಿಲ್ಲೆ ಇದು. ಇಲ್ಲೇನಾಯಿತು ಸೂಡಾದಲ್ಲಿ? ಭಾಳ ದೊಡ್ಡ ಹಗರಣ ಆಯಿತು. ಅದರ ವಿವರವನ್ನು ಇನ್ನು ಸ್ವಲ್ಪ ಹೊತ್ತಿನ ನಂತರ ನಮ್ಮ ಸೂಡಾ ಅಧ್ಯಕ್ಷರು ಮಾಡ್ತಿದ್ದಾರೆ. ಆದರೆ ಹೆಚ್ಚು ವಿವರಗಳಿಗೆ ಹೋಗೋದಿಲ್ಲ. ಎಲ್ಲ ರೀತಿಯ ಹಗರಣ ಇಲ್ಲಿ ವಾಜಪೇಯಿ ಹೆಸರಿನಲ್ಲಿ ಯಾರೋ ಒಬ್ಬ ಅಜಾತಶತ್ರು ಥರ ರಾಜಕೀಯದಲ್ಲಿ ಬದುಕಿದ್ರು ಅಂಥವರ ಹೆಸರಲ್ಲಿ ಮಾಡಿದಂಥ ಲೇಔಟ್ ಭಾಳ ದೊಡ್ಡ ಹಗರಣ. ಲೋಕಾಯುಕ್ತ ವರದಿ ಕೂಡ ಕೊಡ್ತು. ಅದಕ್ಕಿಂತ ಮುಂಚೆ ರಿಟೈರ್ಡ್ ಜಡ್ಜ್ ಆಗಿರ್ತಕ್ಕಂಥ ರವೀಂದ್ರ ರವರ ವರದಿ ಬಂತು. ಅದು ಅದಾದ ನಂತರ ಲೋಕಾಯುಕ್ತದ ವರದಿ. ಆ ಎಲ್ಲ ಭ್ರಷ್ಟಾಚಾರದ ಮೂಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ. ಅಧಿಕಾರ ಅವ್ರ ಕೈಲೇ ಇತ್ತು. ಲೋಕಾಯುಕ್ತ ವರದಿ ಕೊಟ್ಟದ್ದನ್ನು ಕೂಡ ಜಾರಿ ಮಾಡದೆ ಅವರೇನೇನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದ್ರೋ ಅದನ್ನು ಮುಚ್ಚಾಕಿದಂಥ ಖ್ಯಾತಿ ಅವತ್ತಿನ ಮುಖ್ಯಮಂತ್ರಿಗಳು, ಹಿಂದಿನ ಸಚಿವರು, ಇವತ್ತಿನ ರಾಷ್ಟ್ರಭಕ್ತರು ಆಗಿರ್ತಕ್ಕಂಥ ಈಶ್ವರಪ್ಪನವರ ಕಾಲದಲ್ಲಿ. ಬಹಳ ನಿರೀಕ್ಷೆ ಇಟ್ಟುಕೊಂಡು ಹತ್ತಾರು ವರ್ಷಗಳ ಕಾಲ ಅರ್ಜಿ ಹಾಕಿದಂಥ ನಿವೇಶನ ರಹಿತರಿಗೆ ನಿವೇಶನ ಕೊಡೋ ವಿಷಯದಲ್ಲಿ ಇದು ಬಹುದೊಡ್ಡ ಭ್ರಷ್ಟಾಚಾರ. ಸಿ ಡಿ ಪಿ ಪ್ಲಾನ್ ಮಾಡಬೇಕಾದ್ರೆ ಸಿ ಡಿ ಪಿಲಿ ಬಣ್ಣ ಹೊಡಿಬೇಕಾದ್ರೂ ಭ್ರಷ್ಟಾಚಾರ. ಇವತ್ತು ಇವತ್ತೊಂದು ಬಣ್ಣ, ದುಡ್ಡು ಕೊಟ್ಟರೆ ನಾಳೆ ಇನ್ನೊಂದು ಬಣ್ಣ. ಅದು ಯೆಲ್ಲೋನೋ, ಗ್ರೀನೋ, ರೆಡ್ಡೋ, ವೈಟೋ, ವೈಟ್ ಝೋನ್. ದಿನಕ್ಕೊಂದು ಬಣ್ಣವನ್ನು ಹೊಡೆದು ಕೋಟ್ಯಾಂತರ ರೂಪಾಯಿ ಹಗರಣವನ್ನು shivamogga ದಲ್ಲೂ ಕೂಡ ಮಾಡಿದ್ದಾರೆ. ಅದ್ರ ವಿರುದ್ಧನೂ ಹೋರಾಟ ಮಾಡೋದು. ನಾವು ಅವರಿಗೆ ಟಿಪ್ಸ್ ಕೊಡ್ತಾ ಇದ್ದೀನಿ. ಹೊರ ಭಾಳ ಫ್ರೀಯಾಗಿದ್ದಾರೆ ಅವರು. ವಿರೋಧ ಪಕ್ಷ ಏನು ಐದು ವರ್ಷಗಳ ಕಾಲ ಹೋರಾಟ ಮಾಡಿಕೊಂಡೇ ಇರಲಿ. ಅವ್ರಿಗೆ ಇನ್ನೂ ತಾವು ಯಾವ್ಯಾವ ಹೋರಾಟಕ್ಕೆ ಜೋಡಿಸ್ಕೋಬಹುದು ಅನ್ನೋದನ್ನು ಕೊಡ್ತಾ ಇದ್ದೀವಿ. shivamogga ದ ಸೂಡಾದ ಹಗರಣ ವಿರುದ್ಧವೂ ಕೂಡ ಪ್ರಾಮಾಣಿಕರಾಗಿದ್ದಾರೆ ಬಿ ಜೆ ಪಿಯವರು, ಹೋರಾಟವನ್ನು ಮಾಡಬೇಕು. ಗೋವಿಂದ ಕಾರಜೋಳ ಅವರು ಮತ್ತು ಶ್ರೀರಾಮುಲು ಅವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದರು. ಬೋವಿ ನಿಗಮ, ಬೋವಿ ನಿಗಮದಲ್ಲಿ ನೂರಾರು ಕೋಟಿಗಳ ಭ್ರಷ್ಟಾಚಾರ.
ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಖಾತೆ ಬದಲಾವಣೆ, ಇನ್ನೊಂದು ಬ್ಯಾಂಕಿಂದ ಇನ್ನೊಂದು ಖಾತೆಗೆ ಬದಲಾವಣೆ. ಪ್ರತಿ ಜಿಲ್ಲಾ ಹಂತದಲ್ಲಿ, ಜಿಲ್ಲೆ ಹಂತದಲ್ಲಿ ಭ್ರಷ್ಟಾಚಾರವನ್ನು ಮಾಡೋದು. ಶಿಕ್ಷಕರಾಗಿದ್ದವರನ್ನು ಕೂಡ, ಉದಾಹರಣೆಗೆ ಅವರಿಗೆ ಈ ಸೋಷಿಯಲ್ ವೆಲ್ಫೇರ್ ಸ್ಟ್ರಕ್ಚರ್ಸ್ ಗೊತ್ತಿಲ್ಲ. ಅಭಿವೃದ್ಧಿ ಅಧಿಕಾರಿ, ಡೆವಲಪ್ಮೆಂಟ್ ಆಫೀಸರ್, ಆ ಥರ ಬೇರೆ ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಹೆಸರು ಹೋಗ್ತಾ ಇದ್ರೆ ಸಿ I D ತನಿಖೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಅವತ್ತಿನ ಸಚಿವರು ತಾವು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳನ್ನ ಶಿಕ್ಷಿಸಿದ್ರು. ಅವತ್ತಿನ ಯಾರೋ ಸಚಿವರಿಗೆ ತಾವು ರಾಜೀನಾಮೆಯನ್ನು ಕೇಳಿದ್ರ ತಾವು? ಇವತ್ತು ಅವರು ಎಂ ಪಿ ಆಗಿದ್ದಾರೆ. ಅದರ ವಿರುದ್ಧನೇ ಹೋರಾಟ ಮಾಡಬೇಕು ನೀವು. ರಾಜ್ಯದ ಎಲ್ಲ ನಿಗಮಗಳಲ್ಲಿ ಲೂಟಿಯನ್ನು ಹೊಡೆದಿದ್ದೀರ ತಾವು, ಎಲ್ಲ ನಿಗಮಗಳಲ್ಲಿ. ಅದರ ವಿರುದ್ಧ ಯಾಕೆ ಬಿಜೆಪಿ ಹೋರಾಟವನ್ನು ಮಾಡ್ತಾ ಇಲ್ಲ? ಕೋರ್ಟಲ್ಲಿ ಅವರು ಅಧಿಕಾರಿಗಳು ಸ್ಟೇ ತಗೊಂಡಿದ್ದಾರೆ. ನೂರಾರು ಕೋಟಿ ಪರಿಶಿಷ್ಟ ಜಾತಿ ಜನಾಂಗದವರ ಹೆಸರಿನಲ್ಲಿ.